ಸಂಪತ್ತು ಮತ್ತು ಸಮೃದ್ಧಿಯ ನಗರ ಶ್ರೀನಗರ. ಪ್ರಾಕೃತಿಕ ಸೌಂದರ್ಯದಲ್ಲಿ ಮುಳುಗಿರುವ ಶ್ರೀನಗರ ಗಿರಿಧಾಮವು ಕಾಶ್ಮೀರ ಕಣಿವೆಯ ಝೀಲಂ ನದಿಯ ದಂಡೆಯಲ್ಲಿದೆ. ಇದು ಜಮ್ಮು ಮತ್ತು ಕಾಶ್ಮೀರದ ಬೇಸಿಗೆಯ ರಾಜಧಾನಿಯಾಗಿದೆ. ಸಂಪತ್ತು ಮತ್ತು ಸಮೃದ್ಧಿಯ ನಗರ ಎಂಬಂತೆ ಶ್ರೀನಗರವು ಪ್ರವಾಸಿಗರ ಸ್ವರ್ಗವೇ ಆಗಿದೆ. ಉಸಿರುಕಟ್ಟುವ ಪರ್ವತಗಳು, ಸೊಂಪಾದ ಭೂದೃಶ್ಯಗಳು, ಸರೋವರಗಳು, ಮೊಘಲ್ ಉದ್ಯಾನವನಗಳು ಮತ್ತು ಸೊಂಪಾದ ತೋಟಗಳು ಶ್ರೀನಗರದ ಆಕರ್ಷಣೆಯನ್ನ ಹೆಚ್ಚಿಸುತ್ತವೆ. ಹಾಗಿದ್ರೆ ಶ್ರೀನಗರದ ಆಕರ್ಷಣೀಯ ತಾಣಗಳು ಯಾವುವು ಎಂಬುದನ್ನು ನೋಡೋಣ ಬನ್ನಿ. ಮೊದಲನೇದಾಗಿ ದಾಲ್ ಸರೋವರ. ಭವ್ಯವಾದ ಫಿರ್ ಪಂಚಾಲ್ ಪರ್ವತಗಳು ಮತ್ತು ಮೊಘಲ್ ಉದ್ಯಾನಗಳಿಂದ ಸುತ್ತುವರಿದಿರುವ ದಾಲ್ ಸರೋವರವು ಶ್ರೀನಗರದಲ್ಲಿ ಭೇಟಿ ನೀಡುವ ಸ್ಥಳಗಳಲ್ಲಿ ಅತ್ಯಂತ ಜನಪ್ರಿಯವಾದ ತಾಣವಾಗಿದೆ. ದಾಲ್ ಸರೋವರವು ಹೌಸ್ ಬೋಟ್ಗಳಿಗೆ ಹೆಸರುವಾಸಿ. ಇದನ್ನ ಸ್ಥಳೀಯವಾಗಿ ಶಿಕಾರಸ್ ಎಂದು ಕರೆಯುತ್ತಾರೆ. ಸುಮಾರು ಇಪ್ಪತ್ತಾರು ಚದರ್ ಕಿಲೋಮೀಟರ್ ವಿಸ್ತೀರ್ಣವನ್ನ ಹೊಂದಿರುವ ದಾಲ್ ಸರೋವರವನ್ನ ಶ್ರೀನಗರದ ರತ್ನ ಎಂದೇ ಹೇಳಲಾಗುತ್ತೆ. ಮೊಘಲ್ ಗಾರ್ಡನ್. ಮೊಘಲ್ ಗಾರ್ಡನ್ ಶ್ರೀನಗರದ ಭವ್ಯತೆಯನ್ನ ಚಕ್ರವರ್ತಿ ಜಹಾಂಗೀರ್ಗೆ ಸಮರ್ಪಿಸಲಾಗಿದೆ. ಪರ್ಷಿಯನ್ ಶೈಲಿಯ ವಾಸ್ತುಶೈಲಿಯಿಂದ ಸ್ಫೂರ್ತಿ ಪಡೆದ ಮೊಘಲ್ ಉದ್ಯಾನದ ಪ್ರಮುಖ ಲಕ್ಷಣವೆಂತ ಹೇಳಿದರೆ ಸುಂದರವಾದ ಆಕಾಶ ಮತ್ತು ಉದ್ಯಾನದ ವೈಭವವನ್ನು ಪ್ರತಿಬಿಂಬಿಸುವ ಹರಿಯುವ ನೀರಿನ ನಿರಂತರ ಕೊಳವಾಗಿದೆ. ಇನ್ನು ಶಂಕರಾಚಾರ್ಯ ಬೆಟ್ಟ. ಸುಮಾರು ಹತ್ತು ಶತಮಾನಗಳ ಹಿಂದೆ ಆದಿ ಶಂಕರಾಚಾರ್ಯರು ಈ ಬೆಟ್ಟಕ್ಕೆ ಭೇಟಿ ನೀಡಿ ಜ್ಞಾನೋದಯ ಪಡೆದರು ಎಂದು ನಂಬಲಾಗಿದೆ. ಶಂಕರಾಚಾರ್ಯ ದೇವಸ್ಥಾನವು ಭಾರತದ ಅತ್ಯಂತ ಹಳೆಯ ದೇವಾಲಯಗಳಲ್ಲಿ ಒಂದಾಗಿದ್ದು, ಈ ದೇವಾಲಯದಲ್ಲಿ ಶಿವನು ಪ್ರಧಾನ ದೇವರಾಗಿದ್ದಾನೆ. ಶ್ರೀ ಶ್ರೀನಗರದ ಗೋಪಾದ್ರಿ ಬೆಟ್ಟದ ಮೇಲಿರುವ ಶಂಕರಾಚಾರ್ಯ ದೇವಸ್ಥಾನವು ಕಲ್ಲಿನ ವಾಸ್ತುಶಿಲ್ಪ ಮತ್ತು ಸಂಕೀರ್ಣ ಕೆತ್ತನೆಗಳಿಗೆ ಹೆಸರುವಾಸಿಯಾಗಿದೆ. ಹರಿಪರ್ಬತ್ ಮೊಘಲ್ ಕೋಟೆಯ ತಾಣವಾಗಿದೆ. ಐತಿಹಾಸಿಕತೆ ಮತ್ತು ಧಾರ್ಮಿಕ ಪ್ರಾಮುಖ್ಯತೆಯಿಂದಾಗಿ ಪ್ರವಾಸಿಗರನ್ನ ತನ್ನತ್ತ ಆಕರ್ಷಣೆ ಮಾಡುತ್ತದೆ. ನಗರ ಕೇಂದ್ರದಿಂದ ಐದು ಕಿಲೋಮೀಟರ್ ದೂರದಲ್ಲಿರುವ ಈ ಬೆಟ್ಟವು ದಾಲ್ ಸರೋವರದ ಅದ್ಭುತವಾದ ನೋಟವನ್ನ ನೀಡುತ್ತದೆ.